ನೋಡಿ, ಇದೀಗ ನಾವು ಕ್ಯಾಪ್ ಕ್ಲೋಸ್ ಆಗಲಿಲ್ಲ ಅಂತಾದರೆ ಅದು ಬರೋದಿಲ್ಲ. ಕ್ಯಾಪ್ ಓಪನ್ ಮಾಡಿ, ಹೌದು, ಆವಾಗ ನಾವು ಕ್ಯಾಪ್ ಕ್ಲೋಸ್ ಇತ್ತು, ತಿರ್ಸಿದ್ವಿ, ಓಪನ್ ಇರುವಂಥದ್ದೆಲ್ಲ ಬಂದಿದೆ.
ನಾವು ಆವಾಗಲೇ ಮಾಡುವಾಗ ಕ್ಯಾಪ್ ಕ್ಲೋಸ್ ಇತ್ತು. ಓಕೆ.
ನೋಡಿ, ಕ್ಲೋಸ್ ಆಗಿರುವಂಥದ್ದು ಬರಲಿಲ್ಲ. ಹಾಗಾಗಿ ನಾವು ಎಲ್ಲ ಶೀಲಾಗಿದ್ದನ್ನು ಓಪನ್ ಮಾಡಿಬಿಟ್ಟು ತದನಂತರ ನಾವು ಮಿಷನಲ್ಲಿ ಹಾಕಬೇಕಾಗ್ತದೆ.
ಹ್ಞೂ ಓಕೆ. ಈಗ ಈ ಮಿಷಿನ್ ಸುತ್ತುವಾಗ ಎಷ್ಟು ಟೈಮ್ ಅಂತ ಇದೆಯಾ, ಹೇಗೆ ಅದು?
ಇಲ್ಲ, ಸಾಧಾರಣ ಒಂದು ಸ್ವಲ್ಪ ಹೊತ್ತು ತಿರ್ಸಿದ್ರೆ ಸಾಕಾಗ್ತದೆ.
ಓಕೆ.
ನಮಗೆ ಅನುಭವಕ್ಕೆ ಬರ್ತದೆ.
ಹಾಂ
ಹೆಚ್ಚು ಕಮ್ಮಿ ಖಾಲಿ ಆಯಿತು ಅಂತ ಗೊತ್ತಾದಾಗ ನಾವು ಮಿಷನನ್ನು ಸ್ಟಾಪ್ ಮಾಡ್ಬೋದು.
ಹಾಂ ಓಕೆ.
ತುಂಬ ಹೊತ್ತು ತಿರುಗಿಸುವಂಥ ಅವಶ್ಯಕತೆ ಇಲ್ಲ.
ಹಾಂ, ಈಗ ಇದರಲ್ಲೆಲ್ಲ ತುಪ್ಪ ಫುಲ್ಲು ಎಕ್ಸ್ಟ್ರಾಕ್ಟ್ ಆಯಿತು.
ನೋಡಿ, ಇದರಲ್ಲೀಗ ತುಪ್ಪ ಎಲ್ಲ ಎಕ್ಸ್ಟ್ರಾಕ್ಟ್ ಆಯಿತು. ಇದನ್ನು ನಾವು ಮತ್ತೆ ಪೆಟ್ಟಿಗೆ ಕೊಡ್ತೇವೆ.
ಹಾಂ,
ಜೇನುತುಪ್ಪ ಈ ಭಾಗದಲ್ಲಿ ಶೇಖರಣೆ ಆಗಿರೋದನ್ನು ನೀವು ನೋಡ್ಬೋದು.
ಇನ್ನು ಇದನ್ನು ಈಗ ಇನ್ನೊಮ್ಮೆ ಫಿಲ್ಟರ್ ಮಾಡಲಿಕ್ಕೆ ಏನಾದರೂ ಇದೆಯಾ?
ಹಾಂ, ಇದನ್ನು ನಾವಿನ್ನು ಸೋಸಿ ತದನಂತರ ಒಂದು ಎರಡು ಮೂರು ಬಿಸಿಲಲ್ಲಿ ಇಟ್ಟು ಅದರಲ್ಲ ಮೇ ಅದರಲ್ಲಿ ಮೇಲ್ಭಾಗದಲ್ಲಿ ಬರುವಂಥ ಮೇಣವನ್ನು ತೆಗೆದು ನೀರಿನ ಅಂಶವನ್ನು ಸ್ವಲ್ಪ ಮಟ್ಟಿಗೆ ಆವಿ ಮಾಡಿ ಮತ್ತೆ ಬಾಟಲ್ಗಳಲ್ಲಿ ಶೇಖರಣೆ ಮಾಡ್ತೇವೆ.
ಹ್ಞೂ ಓಕೆ. ನೋಡಿ, ಇದೀಗ ನಾವು ತೆಗೆದಿರುವಂಥ ಜೇನುತುಪ್ಪ ಇದು ಆಲ್ರೆಡಿ ತೆಗೆದಿಟ್ಟಿರುವಂಥದ್ದು ಸರ್. ಇದು ಎಷ್ಟು ದಿನಗಳ ಹಿಂದೆ ಸರ್ ಇದು ಅಂದಾಜು?
ಇದು ಒಂದು ಹದಿನೈದು ದಿನದ ಹಿಂದೆ ತೆಗೆದಿರುವಂಥದ್ದು.
ಹಾಂ, ಈಗ ಒಂದು ಜೇನುಗೂಡಲ್ಲಿ ಸಿಕ್ಕಿದ್ದು ನಮಗಿಷ್ಟು ಇದು.
ಹೌದು, ಒಂದು ಗುಡಲ್ ಅಂದರೆ ಆ್ಯಕ್ಚುಲಿ ಜಾಸ್ತಿ ಸಿಗ್ತದೆ.
ಹ್ಞೂ
ಇದಿನ್ನೂ ಕ್ಲೋಸ್ ಆಗಲಿಲ್ಲ. ಈ ತಟ್ಟಿಗಳು ಕ್ಲೋಸ್ ಆಯ್ತಂತಾದರೆ ನಮಗೆ ಹೆಚ್ಚು ಕಮ್ಮಿ ಎಲ್ಲ ರೀತಿಯಲ್ಲಿ ಪರಿಪೂರ್ಣವಾಗಿ ಇದರಲ್ಲಿ ಜೇನುತುಪ್ಪ ಸಂಗ್ರಹಣೆ ಆಗ್ತಾ ಆಯಿತು ಅಂತಾದರೆ ಒಂದೂವರೆ ಕೆ ಜಿಯಷ್ಟು ನಮ್ಗೆ ಒಂದು ಸಲಕ್ಕೆ ಸಿಗುತ್ತೆ.
ಹಾಂ, ನಾವು ತುಂಬ ಬೇಗ ತೆಗೆದ್ವಿ.
ಬೇಗ ತೆಗೆದ್ವಿ ನಾವು, ನಿಮಗೆ ತೋರಿಸ್ಲಿಕ್ಕೆ ತೋರಿಸುವ ಉದ್ದೇಶದಿಂದ ಮಾತ್ರ ಬೇಗ ತೆಗೆದಿದ್ದೇವೆ.
ಓಕೆ, ಸರಿ.
ಇಲ್ಲ ಅಂತಾದರೆ ಇದು ಪೂರ್ಣ ಪ್ರಮಾಣದಲ್ಲಿ ಆಯಿತು ಅಂತಾದರೆ ಒಂದೂವರೆ ಕೆ ಜಿ ಜೇನುತುಪ್ಪ ಎಂಟು ಫ್ರೇಮಿನ ಬಾಕ್ಸ್ನಲ್ಲಿ ಸಿಗ್ತದೆ ಒಂದು ಸಲಕ್ಕೆ.
ಹಾಂ, ಓಕೆ.
ಒಂದು ವೇಳೆ ಎರಡು ಸೂಪರ್ ಇದೆ ಅಂತಾದರೆ ಮೂರು ಕೆ ಜಿಯಷ್ಟು ಸಿಗ್ತದೆ, ಎರಡು ಎರಡೂವರೆ ಕೆ ಜಿಯಷ್ಟು ಸಿಗ್ತದೆ.
ಹಾಂ, ಓಕೆ. ಹಾಂ ಹಾಂ
ತದನಂತರ ನಾವು ಒಂದು ಹದಿನೈದರಿಂದ ಇಪ್ಪತ್ತು ದಿನಕ್ಕೊಂದ್ಸಲ ತೆಗಿತಾ ಇರ್ಬೋದು.
ಓಕೆ.
ಮೇ ಎಂಡ್ವರೆಗೂ ತೆಗಿಬೋದು.
ಹಾಂ, ಈಗ ನಾವೀಗ ಇದನ್ನು ಪುನಃ ಇಟ್ಟರೆ ಗೂಡಿಗೆ ಇನ್ನು ಎಷ್ಟು ದಿನ ಬೇಕು?
ಹಾಂ, ಇಪ್ಪತ್ತು ಇಪ್ಪತ್ತು ದಿನದಲ್ಲಿ ಮತ್ತೆ ತುಂಬಿಸ್ತದೆ.
ಓ, ಇಪ್ಪತ್ತು ದಿನ ಸಾಕು.
ಇಪ್ಪತ್ತು ದಿನದಲ್ಲಿ ಮತ್ತೆ ತುಂಬಿಸಿ ಅವುಗಳನ್ನು ಅದನ್ನು ಶೀಲ್ ಮಾಡಿ ಬಿಡ್ತದೆ ಅವುಗಳು.
ಓಕೆ. ಹಾಂ ಹಾಂ.
ಹಾಗಾಗಿ
ನೋಡಿ, ಈಗ ಆಲ್ರೆಡಿ ನಾವು ತುಪ್ಪ ತೆಗೆದಿರುವಂತಹ ಅದು ಏನು ಹೇಳ್ತಾರೆ ಏರಿಯಾ ಚೌಕಟ್ಟುಗಳನ್ನ ಈಗ ವಾಪಸ್ ಇಡ್ತಿದ್ದಾರೆ.
ಜೇನು ಜೇನು ಚೌಕಟ್ಟುಗಳು
ಇನ್ನೊಂದು ಇಪ್ಪತ್ತು ದಿನದಲ್ಲಿ ಪುನಃ ತುಪ್ಪ ಆಗುತ್ತೆ. ಸ್ನೇಹಿತರೆ, ನಾವು ಈಗಷ್ಟೇ ಜೇನುತುಪ್ಪ ಅಂತ ತೆಗೆದ್ವಲ್ಲ, ಅದು ಸ್ವಲ್ಪ ಟೇಸ್ಟ್ ನೋಡೋಣ ಹೇಗಿದೆ ಅಂತ ಹೇಳಿ.
ನೋಡಿ, ಮತ್ತೊಂದು ವಿಷಯ, ಜೇನುತುಪ್ಪ ಟೇಸ್ಟ್ ನೋಡೋಕ್ಕಿಂತ ಮುಂಚೆ ಜೇನುತುಪ್ಪದ ಶುದ್ಧತೆ ಹೇಗೆ ಅಂತ ಕೇಳ್ತಾರೆ.
ಹಾಂ,
ಅಂದರೆ ಈಗ ಮಾರುಕಟ್ಟೆಯಲ್ಲಿ ಸಿಗುವಂಥ ಜೇನುತುಪ್ಪಕ್ಕೂ ಈ ಜೇನುತುಪ್ಪಕ್ಕೂ ಹೇಗೆ ಗೊತ್ತಾಗ್ತದೆ ನಮಗೆ ಅನ್ನುವಂಥದ್ದು, ಅಥವಾ ಕಲಬೆರಕೆ ಜೇನುತುಪ್ಪವನ್ನು ನಾವು ಕಂಡುಹಿಡಿಯೋದು ಹೇಗೆ ಅಂತ ಒಂದು ಮ್ಯಾಟ್ರ್ ಬರ್ತದೆ.
ಓಕೆ. ಹಾಂ, ಹೌದು ಹೌದು.
ಜೇನುತುಪ್ಪವನ್ನು ಮೊದಲಿಗೆ ಟೇಸ್ಟ್ ಮಾಡಿ ಲ್ಯಾಬ್ ಯಾವುದಂತ ಹೇಳಿದರೆ ನಮ್ಮ ನಾಲಿಗೆ.
ಓಕೆ.
ನಾಲಿಗೆಯ ಮೇಲೆ ಜೇನುತುಪ್ಪದ ರುಚಿ ಬಂದ ಕೂಡಲೇ ನಿಮಗೆ ಆಲ್ಮೋಸ್ಟ್ ಜೇನು ಕೃಷಿಕರಿಗಂತೂ ಖಂಡಿತ ಗೊತ್ತಾಗ್ತದೆ ಇದು ಕಲಬೆರಕೆ ಜೇನುತುಪ್ಪನೋ ಅಥವಾ ಅಲ್ವೋ ಅಂತ.
ಹಾಂ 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 ಓಕೆ.
ಒಂದು ಮತ್ತೊಂದು ವಿಷಯ ಅಂತ ಹೇಳಿದ್ರೆ ನೋಡಿ, ಈ ಥರ ಜೇನುತುಪ್ಪವನ್ನು ನಾವು ಒಂದು ಬಾಟಲಿಂದ ಒಂದು ಬಾಟಲಿಗೆ ಕೊಡ್ತೇವೆ. ನೋಡಿ, ಈ ಥರ ಎಳೆ ಎಳೆಯಾಗಿ ಬರಬಾರ್ದು, ಅದು ಒಂದೇ ನೂಲಿನ ಆಕಾರದಲ್ಲಿ ಬರಬೇಕು, ಕಟ್ಟಾಗೋದಿಲ್ಲ ನೋಡಿ ಅದು.
ಹಾಂ, ನಾವೀಗ ನೋಡ್ತಿದ್ದು ಬೀಳ್ತಾ ಇದೆಯಲ್ಲ, ನಮ್ಗೆ ಗೊತ್ತಾಗಬಾರ್ದು.
ಬಿ ಇದು ಒಂದು ವೇಳೆ ಪೂರ್ತಿ ಖಾಲಿ ಆದರೂ ಕೂಡ ನಾನೀಗ ತೋರಿಸ್ತೇನೆ ನಿಮಗೆ.
ಹಾಂ,
ಇದು ನೋಡಿ, ಟೇಸ್ಟ್ ನೋಡಿ, ತೊಂದರೆ ಇಲ್ಲ, ತೆಗೆದು ಕೈಯಲ್ಲಿ
ಅಲ್ಲ ಇಲ್ಲ, ಸಾಕು ನಂಗೆ. ಸ್ನೇಹಿತರೆ, ಸ್ವಲ್ಪ ಇಲ್ಲಿ ನೋಡಿ ತೊಗೊಂಡಿದ್ದೀನಿ ನಾನು, ಬಹಳ ರುಚಿ ಇದೆ.
ನೋಡಿ. ಈಗ ಜೇನುತುಪ್ಪ ಆಲ್ಮೋಸ್ಟು ಎಲ್ಲ ನಾನು ಬಾಟಲಿಗೆ ಕೊಟ್ಟೆ. ಬಾಟಲಿಗೆ ಕೊಟ್ಟು ಈಗ ಮೇಲ್ಭಾಗದಲ್ಲಿ ಮ ಇರುವಂಥ ಬಾಟಲಿದ್ದು ಖಾಲಿ ಆಗ್ತಾ ಬಂತು.
ಹ್ಞೂ
ಅದು ಎಷ್ಟೇ ಖಾಲಿ ಆದರೂ ಕೂಡ ಆ ಎಳೆ ಕಟ್ಟಾಗೋದಿಲ್ಲ ನೋಡಿ.
ಹಾಂ, ಕೊನೆಯ ಹನಿಯ ತನಕ
ಕೊನೆಯ ಹನಿಯವರೆಗೂ ಅದು ನೂಲಿನ ಆಕಾರದಲ್ಲಾದರೂ ಕೂಡ ಬಂದೇ ಬರ್ತದೆ.
ಒಂದೇ ರೀತಿಯಲ್ಲಿ.
ಇದು ಜೇನುತುಪ್ಪ ಶುದ್ಧತೆಯನ್ನು ನೋಡುವಂಥದ್ದು ಒಂದು, ಅಥವಾ ಜೇನುತುಪ್ಪ ಇದೆ ಒರಿಜಿನಲ್ ಜೇನುತುಪ್ಪ ಅಂತ.
ಓಕೆ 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 ಹಾಂ
ಮತ್ತೊಂದು ಅಂತ ಹೇಳಿದರೆ, ಕೆಲವರು ಈ ನ್ಯೂಸ್ ಪೇಪರ್ನಲ್ಲಿ ಜೇನುತುಪ್ಪವನ್ನು ಮೇಲ್ಭಾಗದಲ್ಲಿ ಹಾಕಿ ಅದು ಶುದ್ಧ ಜೇನುತುಪ್ಪ ಆದರೆ ಕೆಳಗಡೆ ಬರೋದಿಲ್ಲ.
ಹ್ಞೂ ಬರೋದಿಲ್ಲ.
ಹೌದು, ಪೇಪರ್ ಒದ್ದೆ ಆಗೋದಿಲ್ಲ, ಅದು ಪರಿಪೂರ್ಣತೆ ಆ ಜೇನುತುಪ್ಪದಲ್ಲಿ ಖಂಡಿತ ಇರ್ತದೆ ಅಂತ.
ಹಾಂ, ಅಂದರೆ ಆ ಪೆಪ್ಪರ್ ಪೆಪ್ಪರ್ ಒದ್ದೆ ಆಗೋದಿಲ್ಲ. ಹಾಂ ಹಾಂ ಓಕೆ.
ಹಾಗೆ
ಒಂದು ವೇಳೆ ನೀವು ಹೇಳಿದ್ರಿ ಆವಾಗಲೇ ಒಂದು ಆ ಕ್ಲೋಸ್ ಆಗೋ ಮುಂಚೆ ನೀರಿನ ಅಂಶ ಇರುತ್ತೆ ಅಂತೇಳಿ.
ಹೌದು,
ಒಂದು ವೇಳೆ ನೀರಿನ ಅಂಶ ಇದ್ದರೆ
ನೀರಿನ ಅಂಶ ಕೂಡ ಅದರಲ್ಲೂ ಕೂಡ ತುಂಬ ಕಡಿಮೆ ಪ್ರಮಾಣದಲ್ಲೇ ಇರುವಂಥದ್ದು.
ಹ್ಞೂ
ಜೇನುತುಪ್ಪದಲ್ಲಿ ಇಪ್ಪತ್ತೊಂದು ಪರ್ಸೆಂಟ್ನವರೆಗೆ ಮಾತ್ರ ನೀರಿನ ಅಂಶ, ಇಪ್ಪತ್ತೊಂದು ಟು ಇಪ್ಪತ್ತೆರಡು ಪರ್ಸೆಂಟ್ವರೆಗೆ ಮಾತ್ರ ಜೇನುತುಪ್ಪ ಇರ್ತದೆ.
ಹ್ಞೂ
ಅದು ಯಾವತ್ತು ನೀವು ಕ್ಲೋಸ್ ಆಯಿತು ಅಂತಾದರೆ ಅದು ಹದಿನೇಳರಿಂದ ಹದಿನೆಂಟು ಪರ್ಸೆಂಟ್ ಒಳಗೆ ಇರ್ತದೆ, ಹದಿನಾರರಿಂದ ಹದಿನೆಂಟು ಪರ್ಸೆಂಟ್ ಒಳಗೆ ಇರ್ತದೆ,
ಓಕೆ, ಅಂದರೆ ಆ ಪೇಪರ್ನ ಒದ್ದೆ ಮಾಡೋಷ್ಟು ಇರೋದಿಲ್ಲ ಅಂತೇಳಿ.
ಇರುವುದಿಲ್ಲ ಇರುವುದಿಲ್ಲ.
ಓಕೆ, ಸರಿ.
ಹಾಗಾಗಿ
ಮತ್ತು ಇನ್ನೊಂದು ಮಾಡ್ತಾರೆ, ಸಾಮಾನ್ಯವಾಗಿ ನೀರಲ್ಲಿ ಹಾಕಿ ಟೆಸ್ಟ್ ಮಾಡುವಂಥದ್ದು.
ಹಾಂ, ನೀರಲ್ಲಿ ಹಾಕಿದರೂ ಕೂಡ ಉದಾಹರಣೆಗೆ ಒಂದು ಗ್ಲಾಸಲ್ಲಿ ನೀರಿಟ್ಕೊಂಡು ನೀವು ನೀರಿಗೆ ಹಾಕಿದ್ರಂತಾದರೆ ಅದು ಬೇಗನೆ ಮಿಕ್ಸ್ ಆಗೋದಿಲ್ಲ, ತಳಕ್ಕೆ ಕೂರ್ತದೆ, ಅಥವಾ ಅದು ನೀರಿನೊಂದಿಗೆ ಮಿಕ್ಸ್ ಆಗೋದಿಲ್ಲ.
ಹ್ಞೂ ಹೋಗಿ ತಳಕ್ಕೆ ಕೂರುತ್ತೆ. ಹಾಂ ಹಾಂ, ನಾವು ನಾವೇ ಮಿಕ್ಸ್ ಮಾಡಬೇಕಾಗತ್ತೆ.
ಆವಾಗ ಹಾಂ ಮಿಕ್ಸ್ ಮಾಡಿದರೂ ಕೂಡ ಅಷ್ಟು ಬೇಗದಲ್ಲಿ ಮಿಕ್ಸ್ ಆಗೋದಿಲ್ಲ.
ಹಾಂ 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 ಹಾಂ
ಅದರಲ್ಲಿ ಕೂಡ ಜೇನುತುಪ್ಪದ ಪರಿಶುದ್ಧತೆಯನ್ನು ಗಮನಿಸ್ಬೋದು.
ಪರಿಶುದ್ಧತೆ ಕಣ್ಣು. ಓಕೆ
ನೋಡಿ, ಇಲ್ಲೊಂದು ನೊಣ ಹುಟ್ಟಿ ಹೊರಗೆ ಬರ್ತಾ ಇದೆ, ಈಗಷ್ಟೇ ಅದರ ಜನನ ಆಗ್ತಾ ಉಂಟು.
ಓಕೆ ಹಾಂ ಹಾಂ ಹೌದು, ಕಾಣ್ತಾ ಉಂಟು, ಕಾಣ್ ಲೈಟಾಗಿ.
ಹೌದು, ಅದೀಗ ಇಪ್ಪತ್ತ ಒಂದು ದಿನ ಆಗಿದೆ ಅದಕ್ಕೆ.
ಹಾಂ
ರಾಣಿ ಇಟ್ಟ ಮೊಟ್ಟೆ ಇಪ್ಪತ್ತೊಂದು ದಿನದ ನಂತರ ಈ ಥರ ಕ್ಯಾಪ್ ಓಪನ್ ಮಾಡಿ ಹೊರಗಡೆ ಬರ್ತವೆ.
ಓಕೆ,
ನೋಡಿ, ನೀವು ನೋಡ್ತಾ ಇರ್ಬೋದು, ನಿಧಾನಕ್ಕೆ ಅದು ಕೈಯನ್ನೆಲ್ಲ ಹಾಕಿ ಕಾಲಿನಿಂದ ನಿಧಾನಕ್ಕೆ ಅದು ಓಪನ್ ಮಾಡಿ ನೋಡಿ ಹೊರಗೆ ಬರ್ತಾ ಉಂಟು.
ಹಾಂ, ಹೊರ ಬಂತು ಬಂತು ಹೊರ ಬಂತು ಬಂತು ನೋಡಿ ನೋಡಿ ಇಲ್ಲಿ ಬಂತಲ್ಲ.
ನೋಡಿ ನೋಡಿ
ಓ ಹೋ ಹೋ
ನೋಡಿ
ಓ ಬಂತು. ಯಾ
ಇನ್ನು ಕೆಲವೇ ದಿನಗಳಲ್ಲಿ ಇದು ಹಾರಾಟವನ್ನು ಕಲಿತದೆ.
ಹಾಂ
ತದನಂತರ ಗೂಡಿನ ಶುದ್ಧತೆಯನ್ನು ಬಗ್ಗೆ ಗಮನ ಕೊಡ್ತದೆ.
ಹಾಂ
ಅದ ನಂತರ ಜೇನಿನ ಸಂಗ್ರಹಣೆ ಮಾಡ್ತದೆ, ಗೂಡನ್ನು ಕಾಯುವಂಥ ಕೆಲಸ ಮಾಡ್ತದೆ.
ಓಕೆ ಹಾಂ,
ಇದರ ಆಯುಷ್ಯ ಇರುವಂಥದ್ದು ಕೇವಲ ಅರವತ್ತರಿಂದ ಎಪ್ಪತ್ತೆಂಬತ್ತು ದಿನ ಮಾತ್ರ.
ಒಂದು ಇವತ್ತು ಹುಟ್ಟಿದಂದರೆ ಎಪ್ಪತ್ತು.
ಇವತ್ತು ಹುಟ್ಟಿತು ಅಂತಾದರೆ ಇನ್ನು ಅದರ ಆಯುಷ್ಯ ಇರುವಂಥದ್ದು ಅರವತ್ತರಿಂದ ಎಪ್ಪತ್ತು ದಿನ.
ಹಾಂ ಓಕೆ
ಅದಕ್ಕೆ ನಿರ್ದಿಷ್ಟ ಇಂತಿಷ್ಟೇ ದಿನ ಬದುಕ್ತದೆ ಅಂತ ಹೇಳಲಿಕ್ಕಿಲ್ಲ.
ಹಾಂ
ಇನ್ನು ಯಾವತ್ತಾದರೂ ಅದು ಹಾರಾಟ ಕಲಿಯುವಂಥ ಸಮಯದಲ್ಲಿ ಕೆಳಗೆ ಬಿದ್ದರೆ ಇರುವೆಗಳು ಹಿಡಿಯುವ ಹಿಡಿಯುವಂಥದ್ದು ಅಥವಾ ಬೇರೆ ಕೀಟಗಳು ಹಿಡಿದು ತಿನ್ನುವಂಥದ್ದು, ಇಂಥ ಸಮಸ್ಯೆಗಳು ಬಂತಂತಾದರೆ ಅವುಗಳ ಸಾವು ಬೇಗ ಬೇಗನೆ ಆಗ್ತದೆ.
ಹಾಂ ಹಾಂ ಓಕೆ.
ಈಗ ಇದಕ್ಕೆ ವೈರಿಗಳು ಯಾರು ಯಾರಲ್ಲ ಸರ್? ಒಂದು ಇರುವೆ.
ಜೇನಿಗೆ ಮುಖ್ಯವಾಗಿ ವೈರಿಗಳು ಅಂತ ಹೇಳಿದರೆ ಮೊದಲಿಗೆ ಮನುಷ್ಯನೇ ವೈರಿ ಅಂತ ಹೇಳ್ಬೋದು.
ಅದು ನಿಜ.
ಯಾಕಂತ ಹೇಳಿದರೆ ಯಾವತ್ತೂ ಪರಿಪೂರ್ಣ ಜೇನಿನ ಬಗ್ಗೆ ಮಾಹಿತಿ ಇಲ್ಲದೆ ನಾವು ಜೇನು ಕೃಷಿಯತ್ತ ಮಾಡ್ತೇವಂತಾದರೆ ಮುಖ್ಯವಾಗಿ ಮನುಷ್ಯನೇ ವೈರಿ.
ಹಾಂ ಓಕೆ.
ತದನಂತರ ಮುಖ್ಯವಾಗಿ ಕಣಜ ಅಂತ ಏನು ಹೇಳ್ತೇವೆ, ಎಲ್ಲೋ ಜಾಕೆಟ್ ಅಂತ ನಾವು ಕರಿತೇವೆ.
ಹ್ಞೂ ಹ್ಞೂ
ಆ ಕಣಜಗಳು ಜೇನಿನ ಗೂಡಿನ ಹತ್ರಕ್ಕೆ ಬಂದು ಈ ನೊಣಗಳನ್ನು ಹಿಡಿದು ತಿನ್ನುತ್ತವೆ. ಅದರ ಆಹಾರನೇ ಜೇನುನೊಣಗಳು.
ಓಕೆ. ಹಾಂ
ಮತ್ತು ದೊಡ್ಡ ಪ್ರಮಾಣದಲ್ಲಿ ಮೇಣದ ಹುಳ ಅಂತ ಆಗ್ತದೆ. ಈಗ ಈ ಓಪನ್ ಆದಂಥ ಮೇಣ ಏನಿದೆ, ಶೀಲ್ ಏನಿದೆ, ಕ್ಯಾಪು, ಅದು ನಮ್ಮ ಕೆಳಗೆ ಅಡಿಮಣೆಯಲ್ಲಿ ಬಂದು ಕೂತ್ಕೊಂಡ್ರೆ ಅಲ್ಲಿ ಮೇಣದ ಹುಳ ಉತ್ಪತ್ತಿ ಆಗ್ತದೆ.
ಹಾಂ ಹಾಂ ಹಾಂ
ಆ ಮೇಣದ ಹುಳ ಉತ್ಪತ್ತಿ ಆಯ್ತಂತಂದರೆ ತದನಂತರ ಅವುಗಳು ಬೆಳವಣಿಗೆಯಾಗಿ ಈ ಎರೆಯ ಮೇಲೆಲ್ಲ ಸಂಚಾರ ಮಾಡ್ತದೆ.
ಓಕೆ. ಹಾಂ
ಈ ಎರೆಯ ಮೇಲೆ ಬಂದ ನಂತರ ಅವುಗಳು ಈ ಎರೆಯನ್ನು ತಿನ್ಲಿಕ್ಕೆ ಸ್ಟಾರ್ಟ್ ಮಾಡ್ತದೆ.
ಓಕೆ. ಹಾಂ
ಆಗ ಅಂಥ ಸಮಯದಲ್ಲಿ ನೊಣಗಳಿಗೆ ತೊಂದರೆಯಾಗಿ ಜೇನು ಗೂಡನ್ನು ಬಿಟ್ಟು ಹೋಗ್ತದೆ.
ಓಕೆ.
ಮತ್ತು ಮೂರನೇದಾಗಿ ಇರುವೆಗಳು.
ಹಾಂ
ಇರುವೆಗಳು ಬರದಂತೆ ನಾವು ಸ್ಟ್ಯಾಂಡಿಗೆ ನೀರಿನ ಕಪ್ಪನ್ನು ಹಾಕಿರ್ತೇವೆ, ಅಥವಾ ಆಯಿಲ್ ಇರುವಂಥ ಅಥವಾ ಮಡ್ ಆಯಿಲ್ ಏನಿರ್ತವೆ ಅದನ್ನು ಬಟ್ಟೆಯಲ್ಲಿ ಕಟ್ಟಿ ನಾವು ಸ್ಟ್ಯಾಂಡಿಗೆ ಕಟ್ಟಿರ್ತೇವೆ.
ನೀರು ಹಾಕ್ತೀವಿ, ಹೌದು. ಹಾಂ ಹ್ಞೂ ಹ್ಞೂ
ಮತ್ತು ಹಲ್ಲಿಗಳು, ಕಪ್ಪೆಗಳು ಮತ್ತು ಹಕ್ಕಿಗಳು ಇವೆಲ್ಲ ಜೇನನ್ನು ಹಿಡಿದು ತಿನ್ನುವಂಥ ಕೀಟಗಳು, ಪಕ್ಷಿಗಳು.
ಹ್ಞೂ ಹಾಂ ಓಕೆ.
ಹೆಚ್ಚಿನ ಕೆಲ ಭಾಗದಲ್ಲಿ ಕರಡಿಗಳಿದ್ದಾವೆ, ಅಥವಾ ದನಗಳು, ನಾಯಿಗಳು, ನವಿಲುಗಳು, ಇವ ಮಂಗಗಳು, ಇವೆಲ್ಲ ಅಲ್ಪ ಪ್ರಮಾಣದಲ್ಲಿ ಅದಕ್ಕೆ ಹಾನಿ ಉಂಟನ್ನು ಮಾಡ್ತದೆ, ಇಲ್ಲ ಅಂತಲ್ಲ.
ಹಾಂ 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 ಓಕೆ. ಹಾಂ
ಆದರೂ ಕೂಡ ಕಡಿಮೆ ಪ್ರಮಾಣದಲ್ಲಿ ಅವುಗಳದ್ದೇನು ದೊಡ್ಡ ಸಮಸ್ಯೆ ಇಲ್ಲ.
ಹಾಂ
ಜಾಸ್ತಿ ನಮಗೆ ಸಮಸ್ಯೆ ಕೊಡುವಂಥದ್ದು ಕಣಜ ಮತ್ತು ಮೇಣದ ಹುಳು ಎರಡು, ಇರುವೆ.
ಮೇಣದವರು ಮತ್ತೊಂದು ಇರುವೆ. ಹಾಂ
ಜೇನು ಕುಟುಂಬಕ್ಕೆ ಒಂದು ಮಾರಕ ರೋಗ ಬಂದಿದೆ.
ಹಾಂ
ಆದರೆ ಈ ಮುಂಚೆನೂ ಇತ್ತು, ಈಗಲೂ ಕೂಡ ಇದೆ.
ಓಕೆ.
ಆ ರೋಗ ಹೇಗಂತ ಹೇಳಿದರೆ, ನಿಮ್ಮ ಲಾರ್ವಾ ಸ್ಟೇಜ್ನಲ್ಲಿ ಅಥವಾ ಕಡ್ಡಿ ಮೊಟ್ಟೆ ಪ್ಯೂಪಕ್ಕೆ ಅಂದರೆ ಕ್ಲೋಸ್ ಆಗೋ ಕೋಶಾವಸ್ಥೆಗೆ ಬರೋದಕ್ಕಿಂತ ಮುಂಚೆ ಅದು ಕೊಳಿಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಹಾಂ
ಹೀಗೆ ಈ ರೋಗ ಏನಾಗ್ತದೆ ಅಂತ ಹೇಳಿದ್ರೆ, ಒಂದು ಪೆಟ್ಟಿಗೆಗಿದೆ ಅಂತಂದರೆ ಅಕ್ಕಪಕ್ಕದ ಎಲ್ಲ ಪೆಟ್ಟಿಗೆಗಳಿಗೂ ಸಾಂಕ್ರಾಮಿಕವಾಗಿ ಸ್ಪ್ರೆಡ್ ಆಗ್ತಾ ಬರ್ತದೆ.
ಓಕೆ.
ಇದು ಒಂದು ರೈತರಿಗೆ ದೊಡ್ಡ ಅನಾಹುತ, ಅಂದರೆ ನಷ್ಟ ಉಂಟು ಮಾಡ್ತದೆ ಒಂದು ರೋಗ ರೋಗದ ಸಮಸ್ಯೆ.
ಹಾಂ ಓಕೆ.
ಮತ್ತು ಶತ್ರುಗಳ ಬಾಧೆ ಒಂದು ಮಾಮೂಲಿ, ರೋಗದ ಒಂದು ಪ್ರಾಬ್ಲಮ್ಗಳು.
ಹೌದು. ಹಾಂ, ಈಗ ರೋಗದಲ್ಲಿ ಹೇಗೆ ಸರ್, ಬೇರೆ ಬೇರೆ ರೀತಿ ರೋಗ ಇದೆಯಾ ಅಥವಾ?
ಬೇರೆ ಬೇರೆ ರೋಗ ಅಂತ ಹೇಳಿದರೆ ರೋಗದ ಮೂಲ ಒಂದೇ, ಅದನ್ನು ಕೆಲವರು ತಾಯ್ಸಕ್ ಬ್ರೂಡ್ ಅಂತ ಏನು ಕರೀತಾರೆ, ತಾಯ್ಸಕ್ ಬ್ರೂಡ್ ಅಂತ ಹೇಳ್ತಾರೆ.
ಹಾಂ ಹಾಂ ಓಕೆ.
ಬಟ್ ಅಲ್ಲಿ ಹೋದ ವರ್ಷ ನನ್ನಲ್ಲಿ ನಾನು ಅನುಭವಕ್ಕೆ ಬಂದ ಪ್ರಕಾರ ಈ ಲಾರ್ವಾ ಸ್ಟೇಜ್ನ ಮೊಟ್ಟೆಗಳು ಕೊಳೆಯುವಂಥದ್ದು ಇತ್ತು.
ಹ್ಞೂ
ಈ ವರ್ಷ ಏನಾಗಿದೆ ಅಂತ ಹೇಳಿದರೆ, ಕಡ್ಡಿ ಮೊಟ್ಟೆಗಳು ಇರ್ತವೆ, ಆದರೆ ಅದು ಯಾವುದೇ ಕಾರಣಕ್ಕೂ ಕೋಶಾವಸ್ಥೆಗೆ ಬರುವುದೇ ಇಲ್ಲ, ಅಲ್ಲಿ ಕೊಳೆಯುವಂಥ ಪ್ರಸಂಗವೇ ಇಲ್ಲ.
ಹ್ಞೂ ಹಾಂ ಹಾಂ
ತದನಂತರ ಸ್ವಲ್ಪ ದಿನ ಆದ ಕೂಡಲೇ ಗೂಡಿಂದ ಕುಟುಂಬಗಳು ಎದ್ದು ಓಡಿ ಹೋಗ್ತವೆ.
ಓಕೆ.
ಇಂತಹ ಸಮಯದಲ್ಲಿ ನಾವು ರಾಣಿಯನ್ನು ಬದಲು ಮಾಡಿ, ಈಗ ನಾವು ಅಂಥ ಪ್ರಾಬ್ಲಮ್ಗಳಲ್ಲಿ ಸೊಲ್ಯೂಷನ್ ಹೇಗೆ ಅಂತ ಹೇಳಿದರೆ, ರೋಗದ ಲಕ್ಷಣಗಳು ನಮಗೆ ಕಂಡು ಬಂತು ಅಂತಾದರೆ ಎಲ್ಲ ಎರಿಗಳನ್ನು ನಾವು ಕಟ್ ಮಾಡಿ ತೆಗಿಬೇಕಾಗ್ತದೆ.
ಓಕೆ.
ಎಲ್ಲ ಎರಿಯನ್ನು ಕಟ್ ಮಾಡಿ ತೆಗೆದು ನೊಣಗಳು ಮತ್ತು ರಾಣಿಯನ್ನು ಮಾತ್ರ ಗೂಡಲ್ಲಿರುವಂತೆ ನೋಡಿಕೊಂಡ್ರೆ ಒಂದು ವಾರಗಳ ಕಾಲ ರಾಣಿಗೆ ನಾವು ರೆಸ್ಟ್ ಕೊಟ್ಟಂತ ಆಗ್ತದೆ.
ಹಾಂ
ಮೊಟ್ಟೆ ಇಡುವಂಥ ಅವಕಾಶ ಅಲ್ಲಿರುವುದಿಲ್ಲ.
ಓಕೆ. ಹಾಂ.
ಹೊಸ ಎರಿಗಳ ರಚನೆ ಆಗಿ ಮತ್ತೆ ಒಂದು ವಾರದ ನಂತರ ಆ ರಾಣಿ ಹೊಸ ಮೊಟ್ಟೆಗಳನ್ನು ಇಟ್ಟು ತದನಂತರ ಸೆಟ್ಟಾಯಿತು ಅಂತಾದರೆ ಆ ರೋಗದ ಲಕ್ಷಣಗಳು ಮತ್ತೆ ಕಾಣಲಿಕ್ಕೆ ಸಿಗುವಂಥದ್ದು ಅಪರೂಪ ಆಗ್ತದೆ.
ಹ್ಞೂ. ಓಕೆ.
ಅದೊಂದು ನಾವು ಪರ್ಯಾಯವಾಗಿ ಅದನ್ನು ಒಂದು ಪ್ರಯೋಗ ಮಾಡಿ ಮಾಡಿದ್ದೇನೆ ನಾನು. ಹೋದ ವರ್ಷ ಒಂದು ಏಳೆಂಟು ಗೂಡಲ್ಲಿ ಪ್ರಯೋಗ ಮಾಡಿದ್ದೇನೆ, ಎಲ್ಲವೂ ಕೂಡ ನನ್ನ ಸಕ್ಸಸ್ ಆಗಿದೆ.
ಹಾಂ. ಓಕೆ.
ಆದರೆ ಮುಖ್ಯವಾಗಿ ರೋಗದ ಲಕ್ಷಣವನ್ನು ಗುರುತು ಹಿಡಿಯುವಲ್ಲಿ ನಾವು ಸಫಲರಾಗಬೇಕಾಗ್ತದೆ.
ಓಕೆ, ಸರಿ.
ಹಾಗೆ
ಹಾಂ ಸರ್, ಹಾಗೆ ನೀವು ಒಂದು ಗೇಟ್ ತೋರಿಸಿದ್ರಿ ನನಗಾಗ, ಈ ರಾಣಿ ಜೇನಿದು ಅಂತೇಳಿ.
ಹೌದು ನೋಡಿ, ಇದು ರಾಣಿಯ ತಡೆಗೇಟ್ ಅಂತ ಹೇಳ್ತೇವೆ ಇದಕ್ಕೆ.
ಹಾಂ.
ಇದರಲ್ಲಿ ರಾಣಿ ಒಳಗೆ ಹೋಗ್ಲಿಕ್ಕೆ ಹೊರಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಹಾಗೆ ಗಂಡು ನೊಣಗಳು ಹೊರಗೆ ಹೊರಗೆ ಹೋಗ್ಲಿಕ್ಕೆ ಆಗೋದಿಲ್ಲ.
ಹಾಂ.
ಇದನ್ನು ಪೆಟ್ಟಿಗೆಗೆ ನಾವು ಯಾವಾಗ ಅಳವಡಿಸ್ಬೇಕಂತ ಹೇಳಿದರೆ, ಎಲ್ಲಾದರೂ ಕಾಡಿನಲ್ಲಿ ನಾವು ಒಂದು ಕುಟುಂಬವನ್ನು ಹಿಡಿತೇವೆ ಅಥವಾ ಯಾವುದಾದ್ರೂ ನಾವು ಕುಟುಂಬವನ್ನು ಪಾಲು ಮಾಡಿ ರಾಣಿ ಇರುವಂಥ ಕುಟುಂಬವನ್ನು ಸ್ಥಳ ಬದಲಾವಣೆ ಮಾಡ್ತೇವೆ.
ಹ್ಞೂ.
ಅಂಥ ಸಮಯಗಳಲ್ಲಿ ಈ ರಾಣಿ ಗೇಟು ನಮಗೆ ಉಪಯೋಗಕ್ಕೆ ಬರ್ತದೆ.
ಹ್ಞೂ.
ಇದನ್ನು ಪೆಟ್ಟಿಗೆಯ ಮುಂಭಾಗಕ್ಕೆ ನೋಡಿ, ಈ ಥರ ಈ ಪೆಟ್ಟಿಗೆಯ ಮುಂಭಾಗಕ್ಕೆ ಇದನ್ನು ಅಳವಡಿಸಿದಾಗ ಕುಟುಂಬ ಯಾವುದೇ ಕಾರಣಕ್ಕೂ ರಾಣಿ ಗೂಡಿಂದ ಹೊರಗೆ ಹೋಗ್ಲಿಕ್ಕೆ ಆಗುದಿಲ್ಲ.
ಹಾಂ.
ಹಾಗಾಗಿ ಕುಟುಂಬ ಗೂಡನ್ನು ಬಿಟ್ಟು ಹೋಗುವಂಥದ್ದು ಮಾಡೋದಿಲ್ಲ.
ಈಗ ಬೇರೆ ಹುಳುಗಳಿಗೆ ಹೊರಗೆ ಒಳಗೆ ಹೋಗಲಿಕ್ಕೆ
ಹಾಂ, ಬೇರೆ ಕೆಲಸಗಾರ ನೊಣಗಳು ಇದರಲ್ಲಿ ಆರಾಮವಾಗಿ ಪಾಸಾಗ್ತವೆ.
ಸೈಜ್ ಸರಿ ಇದೆ ಅದಕ್ಕೆ
ಸ ಅದಕ್ಕೆ ಸರಿಯಾಗಿ ವ್ಯವಸ್ಥೆಯನ್ನು, ಆ ಹೋಲನ್ನು ಅದಕ್ಕೆ ಅದಕ್ಕೆ ಆ ಹೋಲನ್ನು ಅದಕ್ಕೆ ಸರಿಯಾಗಿ ಮಾಡಿದ್ದಾರೆ.
ಮಾಡಿದ್ದಾರೆ. ಓಕೆ. ಹಾಂ ಹಾಂ ಹಾಂ.
ಗಂಡು ನೊಣಗಳು ಹೋಗ್ಲಿಕ್ಕೆ ಆಗೋದಿಲ್ಲ. ಹಾಗಂತೇಳಿ ಈ ಗೇಟನ್ನು ನಾವು ಶಾಶ್ವತವಾಗಿ ಅಳವಡಿಸುವಂತಿಲ್ಲ.
ಹಾಂ.
ಒಂದು ಸಲ ಕುಟುಂಬ ನಮ್ಮಲ್ಲಿ ಇಲ್ಲಿ ಮರಿಮೊಟ್ಟೆಗಳು ಎಲ್ಲ ಒಂದು ಒಂದು ಏರಿಯಲ್ಲಿ ಮೂರು ವಿಧದ ಮೊಟ್ಟೆಗಳಿರ್ತದೆ.
ಹಾಂ.
ಕಡ್ಡಿ ಮೊಟ್ಟೆಗಳು, ಲಾರ್ವಾ ಮತ್ತು ಪ್ಯೂಪ.
ಹಾಂ. ಹಾಂ. ಓಕೆ.
ಕಡ್ಡಿ ಮೊಟ್ಟೆಗಳು ಅಂತ ಹೇಳಿದ್ರೆ ರಾಣಿ ಇಟ್ಟಂತಹ ಎರಡು ಮೂರು ದಿನಗಳ ಒಳಗಿನ ಮೊಟ್ಟೆಗಳು, ಅಕ್ಕಿ ಕಾಳಿನಂತೆ, ಈ ಸಣ್ಣ ಅಕ್ಕಿ ಕಾಳಿನಂತರ ಇರ್ತದೆ ಅದು.
ಹಾಂ. ಓಕೆ.
ಎರಡನೇ ಸ್ಟೇಜ್ ಬಂದು ಅದು ಲಾರ್ವಾ ಸ್ಟೇಜ್, ಅಂದರೆ ರಿಂಗ್ ಟೈಪಿಗೆ ಬರ್ತದೆ.
ಹಾಂ.
ಅದರ ನಂತರ ಅವು ಕ್ಲೋಸ್ ಆಗುವಂಥದ್ದು, ಕೋಶಾವಸ್ಥೆಗೆ ಬರುವಂಥದ್ದು.
ಓಕೆ.
ಕೋಶಾವಸ್ಥೆಗೆ ಬಂದ ನಂತರ ಮರಿ ಮರಿಯಾಗಿ ಹೊರಗೆ ಬರುವಂಥದ್ದು.
ಹಾಂ.
ಮೂರೂ ಥರದ ಮೊಟ್ಟೆಗಳು ಏರಿಯಲ್ಲಿ ಇದೆ ಅಂತಾದರೆ ಆಮೇಲೆ ಯಾವುದೇ ಕಾರಣಕ್ಕೂ ರಾಣಿ ನೀವು ಗೇಟ್ ತೆಗೆದ್ರಂತಾದರೆ ರಾಣಿ ಗೂಡು ಬಿಟ್ಟು ಹೋಗುವುದಿಲ್ಲ, ಅದರೊಳಗೆ ಸೆಟ್ಲ್ ಆಗಿರ್ತದೆ.
ಹ್ಞೂ. ಅದರೊಳಗಿರುತ್ತೆ. ಓಕೆ.
ಹಾಗಾಗಿ ಈ ಒಂದು ರಾಣಿ ಗೇಟು ಕುಟುಂಬವನ್ನು ಹೊಸದಾಗಿ ಹಿಡಿದಾಕಿದಂಥ ಸಮಯದಲ್ಲಿ ಮಾತ್ರ ನಮ್ಗೆ ಉಪಯೋಗ ಬರ್ತದೆ. ಜೊತೆಗೆ ಕುಟುಂಬವನ್ನು ನಾವು ಸ್ಥಳ ಬದಲಾವಣೆ ಮಾಡಿದಂಥ ಸಮಯದಲ್ಲಿ ಯಾವುದೇ ರೀತಿಯಲ್ಲಿ ಇದರಲ್ಲಿ ಮೊಟ್ಟೆ ಮರಿಗಳು ನಮಗೆ ನಾನು ಹೇಳಿದಂಥ ಮೂರು ರೀತಿಯ ಮೊಟ್ಟೆಗಳು ಕಾಣಲಿಕ್ಕೆ ಸಿಗಲಿಲ್ಲ ಅಂತಾದರೆ ಆ ಸಮಯದಲ್ಲಿ ನಾವು ರಾಣಿಯನ್ನು ಸ್ವಲ್ಪ ದಿನ ಮಟ್ಟಿಗೆ ಲಾಕ್ ಮಾಡಬೇಕಾಗ್ತದೆ.
ಹಾಂ. ಓಕೆ. ಹಾಂ ಹಾಂ ಹಾಂ.
ಇಲ್ಲಾಂದರೆ ನಾವು ಈ ಪೆಟ್ಟಿಗೆಯನ್ನು ಅದರ ನಂತರ ನೀವು ಗೇಟನ್ನು ತೆಗೆದ್ರೆ ಯಾವುದೇ ಕಾರಣಕ್ಕೂ ರಾಣಿ ಗೂಡಿಂದ ಹೊರಗೆ ಹೋಗೋದಿಲ್ಲ, ಗೇಟ್ ಇರುವುದಿಲ್ಲ.
ಹೌದು, ನಾವೀಗ ಸಾಮಾನ್ಯ ನೋಡಿದಾಗ ಯಾವುದ್ರಲ್ಲಿ ಗೇಟ್ ಇರಲಿಲ್ಲ. ಹೌದು.
ಮತ್ತು ಈ ಸಮಯದಲ್ಲಿ ನಾವು ಗೇಟ್ ಹಾಕ್ಲಿಕ್ಕೆ ಬರೋದಿಲ್ಲ. ಯಾಕಂತ ಹೇಳಿದರೆ ಈಗ ಜೇನಿನ ಸೀಸನ್ ಸ್ಟಾರ್ಟ್ ಆಗಿದೆ. ನಾವು ಗೇಟ್ ಹಾಕಿತ್ತಂತಾದರೆ ಗಂಡು ನೊಣಗಳು ಈ ಹೊರಗೆ ಬರಲಿಕ್ಕೆ ಟ್ರೈ ಮಾಡುವಂಥ ಸಮಯದಲ್ಲಿ ಅವುಗಳು ಬ್ಲಾಕ್ ಆಗ್ತವೆ.
ಹಾಂ.
ಬ್ಲಾಕ್ ಆದ ಸಮಯದಲ್ಲಿ ಕೆಲಸಗಾರ ನೊಣಗಳಿಗೆ ಹೊರಗೆ ಒಳಗೆ ಹೊರಗೆ ಹೋಗಲಿಕ್ಕೆ ತೊಂದರೆ ಆಗ್ತದೆ.
ತೊಂದರೆ ಆಗುತ್ತೆ. ಹೌದು.
ಹಾಗಾಗಿ ಈ ಸಮಯದಲ್ಲಿ ನಾವು ಗೇಟನ್ನು ಹಾಕ್ಲಿಕ್ಕಿಲ್ಲ.
ಓಕೆ, ಸರಿ. ಹಾಂ ಸರ್, ಹಾಗೆ ಇನ್ನೊಂದು, ಈಗ ನೀವು ಜೇನುತುಪ್ಪ ಅಂತ ತೆಗಿತೀರಿ, ಅದರಲ್ಲಿ ಹಾಳೆ ಬರುತ್ತೆ, ಏನದು ಏನಂತೀರಿ, ರಟ್ ಹಾಂ ಮೇಣದ್ದು ಇದು, ಅದು ಮೇಣವನ್ನು ಏನು ಮಾಡ್ತೀರಿ?
ಹೌದು, ರಟ್ಟು ಮೇಣದ. ಹೌದು, ಆ ಮೇಣವನ್ನು ನಾವು ನೋಡಿ ಇಲ್ಲಿಗ ಮೇಣದ ಅಚ್ಚನ್ನು ನೀವು ನೋಡ್ಬೋದು. ಈ ಮೇಣವನ್ನು ಈ ಇದು ನಾವೀಗ ಮೇಣವನ್ನು ಮಾಡಿರುವಂಥದ್ದು.
ಈಗ ಇದು ಮೇಣ ರೆಡಿ ಆಗಿರುವಂಥದ್ದು. ಹಾಂ.
ಆ್ಯಕ್ಚುಲಿ ಈ ಜೇನು ನೊಣಗಳು ಈ ಥರ ರಟ್ಟುಗಳನ್ನು ಮಾಡ್ತವೆ.
ಓಕೆ.
ಈ ವೇಸ್ಟ್ ರಟ್ಟುಗಳಿಂದ ನಾವೇನು ಮಾಡ್ತೇವೆ ಅಂತ ಹೇಳಿದರೆ, ಒಂದೇ ವೇಳೆ ಕುಟುಂಬ ಬಿಟ್ಟು ಹೋದಂಥ ಪೆಟ್ಟಿಗೆಯಲ್ಲಿ ಸಿಕ್ಕಂಥ ರಟ್ಟುಗಳು ಅಥವಾ ಕಾಡಿನಿಂದ ಜೇನುತುಪ್ಪವನ್ನು ಕುಟುಂಬಗಳನ್ನು ಹಿಡಿಯುವಂಥ ಸಮಯದಲ್ಲಿ ಸಿಕ್ಕಂಥ ರಟ್ಟುಗಳು, ಈ ಎಲ್ಲ ರಟ್ಟುಗಳಿಂದ ನಾವು ಅಥವಾ ನಮ್ಮ ಜೇನುತುಪ್ಪದ ಸೀಸನ್ ಮುಗಿದ ನಂತರ ಈ ಜೇನು ಕೋಣೆಯಲ್ಲಿರುವಂಥ ರಟ್ಟುಗಳು, ಈಗ ಮೇಣದ ಹಾಳೆ ಕೊಟ್ಟರೆ ನಾವು ಇದನ್ನ ತೆಗೆದಿಡ್ಬೋದು.
ಹಾಂ. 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 ಹ್ಞೂ. ಹ್ಞೂ.
ಸಪೋಸ್ ಕೆಳಗಿನ ಸಂಸಾರ ಕೋಣೆ ಏರಿಯನ್ನು ನಾವು ಫೌಂಡೇಶನ್ ಹಾಕಿ ಕೊಡ್ತೇವೆ.
ಹ್ಞೂ.
ಫೌಂಡೇಶನ್ ಹಾಕಿ ಕೊಟ್ಟಾಗ ಅದು ಹೊಸ ಏರಿಯಾ ರಚನೆ ಆಗ್ತದೆ.
ಹ್ಞೂ.
ಅದನ್ನು ನಾವು ಮುಂದಿನ ವರ್ಷಕ್ಕೆ ಇಡ್ಲಿಕ್ಕೆ ಆಗೋದಿಲ್ಲ. ಅಂತಹ ಸಮಯದಲ್ಲಿ ಜೇನು ಸೀಸನ್ ಮುಗಿದ ನಂತರ ಈ ಜೇನು ಕೋಣೆಯ ಚೌಕಟ್ಟಿನಲ್ಲಿರುವಂಥ ರಟ್ಟುಗಳನ್ನು ಸೇರಿಸಿ ಬಿಸಿ ಮಾಡಿ, ನೀರಿನಲ್ಲಿ ಬಿಸಿ ಮಾಡಿ ಈ ಥರ ನಾವು ಮೇಣ ಮಾಡಿರ್ತೇವೆ.
ಹ್ಞೂ. ಓಕೆ. ಈ
ಈ ಮೇಣ ಮುಖ್ಯವಾಗಿ ಈಗ ನಮಗೆ ಜೇನು ಕೃಷಿಕರಿಗೆ ಬೇಕಾಗುವಂಥ ಮೇಣದ ಹಾಳೆಯಾಗಿ ಬಳಕೆ ಮಾಡಲಿಕ್ಕೆ ಪ್ರಾಡಕ್ಟಿಗೆ ಯೂಸ್ ಮಾಡ್ತಾರೆ. ನೋಡಿ, ಇದು ಮೇಣದ ಹಾಳೆ.
ಓಕೆ.
ಇದನ್ನು ನಾವು ಈ ಥರ ಜೇನು ಕೋಣೆಗೆ ಕೊಟ್ಟಿದ್ದೇವೆ. ಕೊಟ್ಟ ನಂತರ ಇದರಲ್ಲಿ ಜೇನು ಕೋಣೆಯನ್ನು ರಚನೆ ಮಾಡ್ತಾ ಇದ್ದಾವೆ ನೊಣಗಳು.
ಓಕೆ. ಹಾಂ.
ಸ್ವಲ್ಪ ಮಟ್ಟಿಗೆ ಇದರಲ್ಲಿ ಕೆಲಸ ಮಾಡಿದ್ದನ್ನು ನೀವು ನೋಡ್ಬೋದು.
ಓಕೆ, ಇದರಲ್ಲಿ ಬೇಸ್ ಇರುವಂಥದ್ದು ಅದೇ ಹಾಳೆ.
ಹಾ, ಬೇಸಿರುವಂಥದ್ದು ಇದೇ ಹಾಳೆ.
ಓಕೆ.
ಈ ಹಾಳೆಯನ್ನು ನಾವು ನೆಕ್ಸ್ಟ್ ಒಂದು ನಾಲ್ಕೈದು ವರ್ಷಗಳ ಕಾಲ ತೆಗೆದಿಡ್ಲಿಕ್ಕೂ ಸಾಧ್ಯತೆ ಇದೆ.
ಹಾಂ.
ಜಾಗ್ರತೆಯಲ್ಲಿ ಗಾಳಿ ಹೋಗದೆ, ನೀರಿನಂಶ ತೇವಾಂಶ ಇಲ್ಲದೆ ಜಾಗ್ರತೆಯಲ್ಲಿ ತೆಗೆದಿಟ್ಟೇವೆ ಅಂತಾದರೆ ನಾಲ್ಕು ಐದು ವರ್ಷಗಳ ಕಾಲ ಇದನ್ನು ನಾವು ಮತ್ತೆ ಬಳಕೆ ಮಾಡಬಹುದು.
ಹಾಂ. ಓಕೆ. ಹಾಂ ಹಾಂ.
ಹಾಗಾಗಿ ಈ ಮೇಣದ ಹಾಳೆ ಮಾಡಲಿಕ್ಕೆ ಬಳಕೆ ಮಾಡ್ತಾರೆ. ಮತ್ತೊಂದು ಈ ವ್ಯಾಸ್ಲಿನ್ ಮತ್ತು ಜಂಡು ಬಾಮ್ ಇದೆಲ್ಲ ಏನು ಬರ್ತದೆ, ಮತ್ತು ಸೌಂದರ್ಯ ವರ್ಧಕಗಳೇನು ಲಿಪ್ಸ್ಟಿಕ್ಕು ಇಂಥದ್ದೆಲ್ಲ ಏನು ಮಾಡ್ತವೆ, ಅದರಲ್ಲಿ ಇದನ್ನು ಬಳಕೆ ಮಾಡ್ತೇವೆ.
ಹಾಂ. ವರ್ಧಕ, ಈ ಲಿಪ್ಸ್ಟಿಕ್ ಆಗಲಿ. ಹೌದು. ಹಾಂ.
ಹೆಚ್ಚಾಗಿ ಈಗ ಆರ್ಗ್ಯಾನಿಕ್ ಆಗಿ ನಿಮ್ಮ ಸೋಪ್ಗಳನ್ನು ಮಾಡಲಿಕ್ಕೆ ಬಳಕೆ ಮಾಡ್ತಾ ಇದ್ದಾರೆ.
ಹೌದು.
ಮತ್ತು ಹಿಂದಿನ ಕಾಲದಲ್ಲಿ ಇದರ ಮೇಣವನ್ನು ಬಿಂದಿಗೆಗೆ ಇಡುವಂಥ ಕ್ರಮ ಇತ್ತು.
ಹಾಂ. ಹಾಂ.
ಬಟ್ ಈಗೆಲ್ಲ ಮಾಡರ್ನ್ ಆಗಿ ಚೇಂಜ್ ಆಗ್ತಾ ಬಂದಿದೆ.
ಹೌದು ಹೌದು, ಖಂಡಿತ ಹೌದು.
ಹಾಗೆ ಬೇರೆ ಬೇರೆ ವಿಧಾನಗಳಲ್ಲಿ ಇದನ್ನು ಬಳಕೆ ಮಾಡ್ತಾ ಬರ್ತಾರೆ.
ಹೌದು, ಹಾಗೆ ಮರ ಕೆಲಸ ಮಾಡೋರಿಗೆ ಬಹಳ.
ಮರ ಕೆಲಸ ಮಾಡೋರಿಗೆ ಮತ್ತು ಚಿನ್ನದ ಕೆಲಸ ಮಾಡೋರಿಗೆ ಅಚ್ಚ ಹಾಕಲಿಕ್ಕೆ ಇದು ಯೂಸ್ ಆಗ್ತದೆ.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಅಂದರೆ ಚಿನ್ನದ ಕೆಲಸ ಮಾಡುವ ಅಂದರೆ ಪ್ರತಿಮೆಗಳನ್ನು ಮಾಡುವಂಥ ಸಮಯದಲ್ಲಿ ಅಚ್ಚುಗಳನ್ನು ತೆಗಿಲಿಕ್ಕೆ ಈ ಮೇಣವನ್ನೇ ಬಳಕೆ ಮಾಡ್ತಾ ಇರ್ತಾರೆ.
ಹಾಂ. ಓಕೆ.
ಹಾಗೆ.